ಕಳೆದ ಕೆಲ ದಿನಗಳಿಂದ ಸುರಿದ ಭರ್ಜರಿ ಮಳೆಗೆ Bagepalli ಪಟ್ಟಣಕ್ಕೆ ಕುಡಿಯುವ ನೀರನ್ನು ಸರಬರಾಜು ಮಾಡುವ ಚಿತ್ರಾವತಿ ಜಲಾಶಯ ತುಂಬಿ ಹರಿಯುತ್ತಿದ್ದು, ಪಟ್ಟಣ ಮತ್ತು ಸುತ್ತಮುತ್ತಲಿನ ಜನರ ಮೊಗದಲ್ಲಿ ಸಂತಸ ಮೂಡಿದೆ. Bagepalli ತಾಲೂಕಿನ ಕಸಬಾ ಹೋಬಳಿಯ ಪರಗೋಡು ಸಮೀಪದಲ್ಲಿ ನಿರ್ಮಾಣ ಮಾಡಿರುವ ಚಿತ್ರಾವತಿ ಜಲಾಶಯ ಕಳೆದ ವರ್ಷ ಮಳೆಯ ಕೊರತೆಯಿಂದ ತುಂಬಿರಲಿಲ್ಲ. ಇದೀಗ ತಾಲೂಕಿನ ಬಹುತೇಕ ಕಡೆ ಮತ್ತು ಚಿತ್ರಾವತಿ ಜಲಾಶಯ ಇರುವ ಪ್ರದೇಶದಲ್ಲಿ ಸುರಿದ ಭರ್ಜರಿ ಮಳೆಯಿಂದಾಗಿ ಜಲಾಶಯಕ್ಕೆ ನೀರಿನ ಹರಿವು ಹೆಚ್ಚಾಗಿ ತುಂಬಿ ಹರಿಯುತ್ತಿದೆ. ಈ ವಿಷಯ ತಿಳಿಯುತ್ತಿದ್ದಂತೆಯೇ ಚಿತ್ರಾವತಿ ಜಲಾಶಯವನ್ನ ವೀಕ್ಷಿಸಲು ತಂಡೋಪತಂಡವಾಗಿ ನಾಗರಿಕರು ಹೋಗುತ್ತಿದ್ದಾರೆ. ಒಮ್ಮೆ ಚಿತ್ರಾವತಿ ಜಲಾಶಯ ತುಂಬಿ ಹರಿದ್ರೆ ಕನಿಷ್ಠ 2 ವರ್ಷದವರೆಗೆ Bagepalli ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಇರುವುದಿಲ್ಲ ಎಂಬುದು ಸುತ್ತಮುತ್ತಲಿನ ಜನರು ಮತ್ತು ರೈತರ ಸಂತಸಕ್ಕೆ ಪ್ರಮುಖ ಕಾರಣವಾಗಿದೆ ಎಂದು ಪುರಸಭೆಯ ವತಿಯಿಂದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರ ಬಾಗಿನವನ್ನ ಅರ್ಪಿಸಿ ನಂತರ ಮಾತನಾಡಿದ್ದಾರೆ. ಚಿತ್ರಾವತಿ ಜಲಾಶಯ ತುಂಬಿ ಹರಿದಿದ್ದು ಎಲ್ಲರಲ್ಲೂ ಸಂತಸ ತಂದಿದೆ. ಪ್ರಮುಖವಾಗಿ Bagepalli ಪಟ್ಟಣದ ಜನತೆಗೆ ಕುಡಿಯುವ ನೀರನ್ನು ಸರಬರಾಜು ಮಾಡಲಾಗುತ್ತಿದೆ. ಭರ್ತಿಯಾಗಿರುವುದರಿಂದ ಇನ್ನೂ 2 ವರ್ಷಗಳ ಕಾಲ ನೀರಿನ ಸಮಸ್ಯೆ ಎದುರಾಗುವುದಿಲ್ಲ ಎಂದು ಹೇಳಿದ್ದಾರೆ.
Bagepalli ಗೆ ನೀರಿಗೆ ಆಸರೆ ಆಗಿರುವಂಥ ಚಿತ್ರಾವತಿ ಡ್ಯಾಮ್ ಇವತ್ತು ತುಂಬ ಹರಿತಾ ಇರೋದು ನಮಗೆಲ್ಲ ಸಂತೋಷ. ಆ ಗಂಗಾಮಾತೆಯ ದಯೆಯಿಂದ ಇವತ್ತು ವರ್ಷ ವರ್ಷನೂ ರೀಸೆಂಟಾಗಿ ತುಂಬ ಹರಿತಾ ಇದೆ. ನಮ್ಗೆ ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ. ಯಾಕಂದರೆ ಈ ಚಿತ್ರಾವತಿ ಡ್ಯಾಮ್ ಒಂದು ಸಲ ತುಂಬಿದ್ರೆ 2 ವರ್ಷಕ್ಕಾಗುವಷ್ಟು ಪಟ್ಟಣಕ್ಕೆ ನೀರಾಗುತ್ತೆ. ಖಂಡಿತವಾಗ್ಲೂ ನಮಗಂತೂ ವಿಶೇಷವಾಗಿ ಇವತ್ತು ಶುಕ್ರವಾರ ಸಾಯಂಕಾಲ ದಿನ ಚೆನ್ನಾಗಿದೆ ಅಂತ ಅರ್ಚಕರು ಹೇಳಿದ್ಮೇಲೆ ಇವತ್ತು ಆ ಗಂಗಾಮಾತೆಗೆ ನಮ್ಮನ್ನು ಸಲ್ಲಿಸಿದ್ದೀವಿ. ವರ್ಷ ವರ್ಷ ಹೀಗೆ ತುಂಬಲಿ ಅಂತ ಆ ಮಾತೆಯನ್ನು ನಾನು ಬೇಡ್ಕೊಳ್ತೀನಿ.
ಸರ್,
ಮಳೆ ಜಾಸ್ತಿ ಬಂದಾಗ ಯಾವುದೇ ಒಂದು ಕ್ಷೇತ್ರ ಇರ್ಬೋದು, Bangalore ಇರ್ಬೋದು, ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ರಸ್ತೆಗಳು ಸ್ವಲ್ಪ ತೊಂದರೆ ಆಗೋದು ನಿಜ. ಆದರೂ ಈಗ ಸರ್ಕಾರ ನನಗೆ ಈಗ ಆಲ್ರೆಡಿ ಇವತ್ತೊಂದು ಮೊದಲು ಮಳೆ ಹಾನಿ ಆಗಿದ್ದಾಗ ಇವತ್ತು 10 ಕೋಟಿ ರೂಪಾಯಿ ನಾನು ಆಲ್ರೆಡಿ ಇವತ್ತು ಟೆಂಡ್ರು ಮುಗಿದಿದೆ, ಅದು ಆಗುತ್ತೆ. ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ನನಗೆ 40 ಕೋಟಿ ರೂಪಾಯಿ ರಸ್ತೆಗಳಂತ ಈಗ ಕೊಟ್ಟಿದ್ದಾರೆ. ಇಷ್ಟರಲ್ಲೇ ಅದನ್ನೆಲ್ಲ ಒಂದು ಆಕ್ಷನ್ ಪ್ಲ್ಯಾನ್ ಮಾಡಿ ಎಲ್ಲೆಲ್ಲಿ ರಸ್ತೆ ಹದಗೆಟ್ಟಿದೆ 100% ಸರಿ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ತಮ್ಮ ಮಾಧ್ಯಮ ಮುಖಾಂತರ ನಮ್ಮ ಸಾರ್ವಜನಿಕರಿಗೆ ಇಷ್ಟಪಡ್ತೀನಿ.